Vihana. Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬುಧವಾರದ vlog ಆಗಿರುತ್ತೆ. ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ಎದ್ದಿದ್ದೆ. ಇವಾಗಂತೂ ಚಳಿ ಸ್ಟಾರ್ಟ್ ಆಗ್ತಾ ಇದೆ. ಎರಡೇ ದಿನಕ್ಕೆ ಇಷ್ಟೊಂದು ಚಳಿ ಆಗ್ತಾ ಇದೆ. ಬೆಳಗ್ಗೆನೇ ತಲೆ ಸ್ನಾನ ಬೇರೆ ಮಾಡಿದ್ದೀನಿ, ಯಾಕಂದರೆ ಇವತ್ತು ಪಂಚಗವ್ಯ ಹಾಕೋಬೇಕಿತ್ತು. ಅಂದರೆ ಊರಲ್ಲಿ ನಮ್ಮ ಮನೆಯವರ ದೊಡ್ಡಪ್ಪ ತೀರೋಗಿದ್ರು. ಐದು ದಿನ ಪ ಐದು ದಿನಕ್ಕೆ ಪಂಚಗವ್ಯವನ್ನು ಹಾಕೋಬೇಕು. ಅದಾದ ನಂತರ ಹನ್ನೊಂದು ದಿನಕ್ಕೆ ಪಂಚಗವ್ಯವನ್ನು ಹಾಕೋಬೇಕಾಗುತ್ತೆ. ಅದಕ್ಕೆ ಪಂಚಗವ್ಯ ಹಾಕೊಳ್ಳೋದಕ್ಕೆ ಅಂತೇಳಿ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಪಂಚಗವ್ಯವೆಲ್ಲ ಹಾಕ್ಕೊಂಡು ಅದಾದಮೇಲೆ ತಿಂಡಿ ಮಾಡಬೇಕು. ತಿಂಡಿ ಕೂಡ ಸ್ನಾನ ಮಾಡ್ದೇ ಹಾಗೆ ಮಾಡೋಂಗಿಲ್ಲ. ಅದಕ್ಕೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡೆ. ಪಾತ್ರೆ ಇಟ್ಟೇನೆ ವಾಶ್ ಮಾಡಿಟ್ಟಿದ್ದೆ, ಅದನ್ನೇನ ಜೋಡಿಸ್ಕೊಂಡಿಲ್ಲ, ಜೋಡಿಸ್ಕೋಬೇಕು. ಇನ್ನು ಪಂಚಗವ್ಯವನ್ನು ನಾನೇ ರೆಡಿ ಮಾಡಿರೋದು. ಪಂಚ ಅಂತಂದರೆ ಐದು, ಗವ್ಯ ಅಂತಂದರೆ ಹಸು, ಅಂದರೆ ಹಸುವಿಗೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ಹಾಕಿ ಮಿಶ್ರಣ ಮಾಡಿ ಅದನ್ನು ರೆಡಿ ಮಾಡೋದು. ಅಂದರೆ ಗೋಮೂತ್ರ, ಸಗಣಿ, ಆಮೇಲೆ ಹಾಲು, ಮೊಸರು, ತುಪ್ಪ, ಇದು ಐದನ್ನು ಹಾಕಿ ಪಂಚಗವ್ಯವನ್ನು ರೆಡಿ ಮಾಡ್ಕೋಬೇಕು. ಕುಟುಂಬದಲ್ಲಿ ಯಾರಾದರೂ ತೀರ್ಕೊಂಡಾಗ, ಇಲ್ಲಾಂತಂದರೆ ಮಗು ಹುಟ್ಟಿದಾಗ ಈ ಟೈಮಲ್ಲಿ ಪಂಚಗವ್ಯವನ್ನು ಹಾಕೋಬೇಕಾಗುತ್ತೆ. ತೀರ್ಕೊಂಡಾಗ ಐದು ದಿನಕ್ಕೆ ಮತ್ತು ಹನ್ನೊಂದು ದಿನಕ್ಕೆ ಪಂಚಗವ್ಯವನ್ನು ಹಾಕೋಬೇಕು. ಊರಲ್ಲಾದರೆ ಭಟ್ರ ಹತ್ರನೇ ನಾವು ಮಾಡಿಸ್ಕೊಂಡು ಬಂದು ಪಂಚಗವ್ಯವನ್ನು ಹಾಕೋತೀವಿ. ಇಲ್ಲಿ ಸಿಗದೇ ಇರೋ ಕಾರಣ ನಾವೇ ಮಾಡಿಕೊಂಡು ಹಾಕ್ಕೊಳ್ಳೋದಾಗಿದೆ. ಇವತ್ತು ಶ್ರೇಯಿಗೆ ಪಾಸ್ತಾ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೀನ್ಸ್ ಮತ್ತು ಕ್ಯಾರೆಟನ್ನು ನೈಟೇನೆ ಹೆಚ್ಚಿಟ್ಕೊಂಡಿದ್ದೆ. ಇವಾಗ ಟೊಮೊಟೊ ಮತ್ತು ಈರುಳ್ಳಿಯನ್ನು ಹೆಚ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಮಮ್ಮಿ ಪಾಸ್ತಾ ಮಾಡಿಕೊಡು ಪಾಸ್ತಾ ಮಾಡಿಕೊಡು ಅಂತ ಹೇಳ್ತಾ ಇದ್ದು, ಮಾಡಿರಲಿಲ್ಲ, ತುಂಬ ದಿನ ಕೂಡ ಆಗಿತ್ತು ಅಂತೇಳಿ ಇವತ್ತು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಪಾಸ್ತಾವನ್ನು ಸ್ವಲ್ಪ ಮಾಡ್ತಾಯಿದ್ದೀನಿ ನಮಗೆ ಅಂತೇಳಿ, ನೀರು ದೋಸೆ ಮಾಡೋದಕ್ಕೆ ಅಂತೇಳಿ ಅಕ್ಕಿನ ನೆನೆ ಹಾಕಿದ್ದೀನಿ, ಅದನ್ನು ರುಬ್ಕೋಬೇಕು. ಇವಾಗ ಪಾಸ್ತಾ ಮಾಡ್ಕೊಬಿಡ್ತೀನಿ. ಒಂದು ಕಡೆಗೆ ಪಾಸ್ತಾವನ್ನು ಬೇಯಲಿಕ್ಕಿಟ್ಟಿದ್ದೀನಿ. ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಬೇಗ ಬೇಯುತ್ತೆ. ಎಣ್ಣೆ ಹಾಕ್ಕೊಂಡ್ರೆ ಅದು ಒಂದಕ್ಕೆ ಒಂದಕ್ಕೊಂದು ಅಂಟೋಲ್ಲ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಷ್ಟೆ, ಜಾಸ್ತಿ ಹಾಕ್ಕೋಬಾರ್ದು. ಇನ್ನು ಈ ಕಡೆಗೆ ಎಲ್ಲ ಮಸಾಲೆಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಒಂದು ಬಾಣಲೆ ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡೆಗೆ ಬಿಸಿನೀರು ಕುಡಿಲಿಕ್ಕೆ ಅಂತೇಳಿ ಇಟ್ಟಿದ್ದೀನಿ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ. ತಲೆ ಸ್ನಾನ ಮಾಡಿರೋದಕ್ಕೆ ಸ್ವಲ್ಪ ಬಿಸಿ ಬಿಸಿ ನೀರು ಕುಡಿದ್ರೆ ಸರಿಯಾಗುತ್ತೆ ಅಂತೇಳಿ ಇಟ್ಟಿದ್ದೀನಿ. ಇನ್ನು ಒಂದು ಕಡೆಗೆ ಪಾಸ್ತಾ ಮತ್ತು ಅದ್ರ ಜೊತೆಗೆ ಈ ಹಸಿರು ಬಟಾಣಿ ಇತ್ತಲ್ಲ, ಅದು ನೆನೆ ಹಾಕಿದ್ದೆ ನೈಟೇನೆ, ಅದು ಸ್ವಲ್ಪ ಇತ್ತು, ಅದನ್ನು ಕೂಡ ಸೇರಿಸಿದ್ದೀನಿ. ಪಾಸ್ತಾ ಜೊತೆಗೆ ಅದು ಬೇಯುತ್ತೆ ಅಂತೇಳಿ. ಇನ್ನು ಪಾಸ್ತಾ ಬೇಯೋದ್ರೊಳಗೆ ಈ ಕಡೆಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡು ಅದ್ರ ಜೊತೆಗೆ ತರಕಾರಿಗಳೆಲ್ಲ ಬೇಯಿಸ್ಬಿಡ್ತೀನಿ. ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಟೊಮೊಟೊವನ್ನು ಸ್ವಲ್ಪ ಫ್ರೈ ಆದಮೇಲೆ, ಅಂದರೆ ಸ್ವಲ್ಪ ಮೆತ್ತಗೆ ಆಯಿತು ಅಂತ ಅನಿಸಿದ ಮೇಲೆ ತರಕಾರಿಗಳನ್ನು ಹಾಕ್ಕೋಬೇಕು. ಬೀನ್ಸು ಕ್ಯಾರೆಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಆಲೂಗಡ್ಡೆನ ಸೇರಿಸಿಲ್ಲ, ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ಯಾಕಂದರೆ ಆಲೂಗಡ್ಡೆ ಜಾಸ್ತಿ ಬೆಂತು ಅಂದರೆ ಅದು ಸ್ವಲ್ಪ ಸ್ಮ್ಯಾಶ್ ಆಗಿಬಿಡುತ್ತಲ್ಲ, ಸ್ಮ್ಯಾಶ್ ಆದರೆ ಪಾಸ್ತಾ ಜೊತೆಗೆ ಅಂಟ್ಕೊಂಡ್ಬಿಡುತ್ತೆ, ಅದು ಅಷ್ಟೊಂದು ಚೆನ್ನಾಗಿ ಉದುರುದ್ರಾಗಿ ಬರಲ್ಲ ಅಂತೇಳ್ಬಿಟ್ಟು ನಾನು ಆಲೂಗಡ್ಡೆನ ಸೇರಿಸಿಲ್ಲ.
ಇದ್ರ ಜೊತೆಗೇನೆ ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಪಾಸ್ತಾಕ್ಕೆ ನಾನು ಉಪ್ಪು ಹಾಕಿರ್ತೀನಿ. ಅದ್ರ ಜೊತೆಗೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಹಾಕ್ತೀನಿ. ಆ ಮಸಾಲದಲ್ಲೂ ಸ್ವಲ್ಪ ಉಪ್ಪು ಉಪ್ಪು ಇರುತ್ತಲ್ಲ, ಅದಕ್ಕೋಸ್ಕರ ಉಪ್ಪನ್ನ ಸ್ವಲ್ಪ ನೋಡಿಕೊಂಡು ತರಕಾರಿ ಆಗುವಷ್ಟೇ ಹಾಕ್ಕೋಬೇಕಾಗುತ್ತೆ. ಇನ್ನು ಪಾಸ್ತಾ ಕೂಡ ಬೆಂತು, ಅದ್ರ ಜೊತೆಗೆ ಈ ತರಕಾರಿ ಕೂಡ ಬೆಂದಿದೆ. ಇವಾಗ ನೀರು ಸಪ್ರೇಟ್ ಮಾಡ್ಕೊಬಿಡ್ತೀನಿ. ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಒಂದು ಎರಡು ನಿಮಿಷ ಹಾಗೆ ಇಡ್ತೀನಿ, ಅದು ಸ್ವಲ್ಪ ನೀರು ಆರಬೇಕು. ಇಲ್ಲ ಅಂತಂದರೆ ಇದ್ರ ಜೊತೆಗೆ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಕಟ್ ಕಟ್ ಆಗೋಗುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ಬಿಡಿ ಬಿಡಿಯಾಗಿ ಬರಲ್ಲ ಅಂತೇಳಿ ಇದಕ್ಕೆ ಮ್ಯಾಗಿ ಮ್ಯಾಜಿಕ್ ಮಸಾಲಾನ ಮಿಕ್ಸ್ ಮಾಡಿಕೊಂಡೆ. ಜೊತೆಗೆ ಖಾರ ಬೇಕು ಅಂತಂದರೆ ಚಿಲ್ಲಿ ಪೌಡ್ರ್ ಕೂಡ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂತಂದರೆ ಹಸಿಮೆಣಸು ಕೂಡ ಹಾಕಿ. ನಾನು ಸ್ವಲ್ಪ ಸ್ವಲ್ಪ ಚಿಲ್ಲಿ ಪೌಡ್ರ್ ಮಾತ್ರ ಹಾಕ್ಕೊಂಡಿದ್ದೀನಿ. ಇದು ಇವಾಗ ನೀರು ಆರಿತ್ತಲ್ಲ, ಇವಾಗ ಹಾಕ್ಕೊಂಡ್ರೆ ಅದು ಬಿಡಿ ಬಿಡಿಯಾಗಿ ಬರುತ್ತೆ. ಇದನ್ನು ಹಾಕ್ಕೊಂಡು ಆಮೇಲೆ ಕೆಚಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾನು ನಮ್ಮ ಮನೇಲಿ ಟೊಮೊಟೊ ಸಾಸ್ ಏನಾದರೂ ತಂದಿಟ್ಟರೆ ಅದು ಬೇಗ ಖಾಲಿ ಮಾಡಿಬಿಡ್ತಾರೆ, ಅದಕ್ಕೋಸ್ಕರ ಈ ಥರ ಪ್ಯಾಕೆಟಲ್ಲೇ ತಗೊಂಡು ಯೂಸ್ ಮಾಡ್ತೀನಿ. ಹಾಗೆ ಕೆಲಸ ಎಲ್ಲ ಮುಗಿಸಿ ಶ್ರೇಯನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ನನ್ನ ಮಗಳಿನ ಎದ್ದಿಲ್ಲ, ಇನ್ನು ಹೊರಗಡೆ ಎಲ್ಲ ರಂಗೋಲಿ ಹಾಕಿರಲಿಲ್ಲ ಅಲ್ಲ, ರಂಗೋಲಿ ಕೂಡ ಹಾಕ್ಕೊಂಡೆ. ಒಂಬತ್ತು ಗಂಟೆ ಆಯಿತು, ಇನ್ನೂ ಎದ್ದಿಲ್ಲ, ಎಬ್ಸೋಣ ಅಂತೇಳಿ ಬಂದೆ. ವಿಹಾನ ವಿಹಾನ ಇವಳು ಮಗಳೇ ಒಂಬತ್ತುವರೆ. ಹ್ಞೂ ಹೇಳು. ಅಯ್ಯಪ್ಪ, ಏಳು ಅಂದ ತಕ್ಷಣ ಒದ್ದು ಬಿಡೋದ, ಏಳು ಅಂದ ತಕ್ಷಣ ಒದ್ದು ಬಿಡೋದ ನಮ್ಮ ಮಗನೇ ಮುದ್ದು.
ಅಯ್ಯೋ
ಅಯ್ಯೋ ಏನಾಯ್ತು? ಹಾಂ, ಚಿನ್ನು ಸ್ಕೂಲ್ಗೆ ಹೋದ.
ಚಿನ್ನು
ಎದ್ದ ತಕ್ಷಣ ಚಿನ್ನನ ಕೇಳೋದು. ನೀವು ಒಂಬತ್ತು ಗಂಟೆವರೆಗೆ ಮಲಗ್ತೀಯ ಅಂದರೆ ಅವನು ಒಂಬತ್ತು ಗಂಟೆವರೆಗೆ ಮಲಗಿದ್ರೆ.
ತಿನ್ನು ಹಚ್ಚಬೇಕು.
ಆ ಚಿನ್ನು ಸ್ಕೂಲ್ ಬಿಟ್ಟು ಬರ್ತಾನಲ್ಲ ಆಮೇಲೆ.
ತಿನ್ನು.
ಅಯ್ಯೋ. ಇನ್ನು ಇದು ಮಧ್ಯಾಹ್ನದ ವೀಡಿಯೋ ಕ್ಲಿಪ್ಪಿಂಗು. ನಮ್ಮ ಮನೆಯವ್ರ ಫ್ರೆಂಡ್ ಊರಿಗೆ ಹೋಗಿದ್ರು, ಅವರು ಏಡಿ ತಗೊಬಂದಿದ್ದಾರೆ. ಅದು ಜೀವಂತ ಇರೋ ಏಡಿ ದೊಡ್ಡ ಬಾಕ್ಸಲ್ಲಿ ಹಾಕ್ಕೊಂಡು ತಗೊಬಂದರೆ ಅದು ಸತ್ತಿರಲ್ಲ, ಜೀವ ಇರುತ್ತೆ, ಏಡಿ ಬೇಗ ಸಾಯಲ್ಲ. ಅದನ್ನು ಇವಾಗ ಎಲ್ಲ ಕ್ಲೀನ್ ಮಾಡಿ ಸಾಂಬಾರು ಮಾಡಬೇಕು. ಕ್ಲೀನ್ ಮಾಡೋಕ್ಕೆ ನಮಗಂತೂ ಬರಲ್ಲ, ಆದರೂ ಟ್ರೈ ಮಾಡಬೇಕು.
ತೋಚ್ಬೇಕಂತೇಳಿ
ನೋಡಿ ಜೀವ ಇದೆ ಹೆಂಗಿದೆ.
ಏಡಿ
ಹಾಂ,
Wow!
ಜಿರ್ಲತ್ತೆ, ಜಿರ್ಲೆ ಅಲ್ಲ ಏಡಿ.
Ready? Ready? Hello,
ನನ್ನ ಮಕ್ಕಳಿಗೆ ಏಡಿ ಸಾಂಬಾರು ಮಾಡ್ಕೊಂಡು ತಿಂತಾರೆ ಅನ್ನೋದು ಗೊತ್ತಿಲ್ಲ, ಏಡಿ ತಿಂತಾರ ಅಂತೇಳಿ ಕೇಳ್ತಾರೆ. ನನ್ನ ಮಗಳಂತೂ ಅದನ್ನ ನೋಡಿ ಜಿರ್ಲೆ ಜಿರ್ಲೆ ಚೀ ಚೀ ಅಂತಲೇ ಎಕ್ಸ್ಪ್ರೆಷನ್ ಕೊಡ್ತಾಳೆ. ಇನ್ನು ನಾವು ಏಡಿಯನ್ನೆಲ್ಲ ತಿಂದೇನೆ ಸುಮಾರು, ನಾನಂತೂ ಮೂರ್ನಾಲ್ಕು ವರ್ಷನೇ ಆಗೋಯ್ತು ಏಡಿಯನ್ನು ತಿಂದೇನೆ. ಇದನ್ನು ಕ್ಲೀನ್ ಮಾಡೋದು ಈಸಿನೇ, ಆದರೆ ಗೊತ್ತಿರಬೇಕು ಅಷ್ಟೇ. ನಮಗೆ ಗೊತ್ತಿದೆ, ಅದು ಕ್ಲೀನ್ ಮಾಡಿಲ್ಲಲ್ಲ ಯಾವಾಗ್ಲೂ, ಅದಕ್ಕೆ ಬರೋಲ್ಲ. ಅದಕ್ಕೆ ನಮ್ಮ ಮನೆಯವರೇ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಈಗ ಫಸ್ಟು ಈ ಥರ ಅದ್ರ ಕೊಂಬೆಲ್ಲ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಮತ್ತೆ ಇನ್ನೂ ಕ್ಲೀನ್ ಆಗಿಲ್ಲ ಅದು, ತೋರಿಸ್ತೀನಿ ನೋಡಿ ಯಾವ ಥರ ಕ್ಲೀನ್ ಮಾಡ್ತಾರೆ ಅಂತ.
ನೋಡು, ಕೈಯೇ ಕೈನೇ ಜೀವ ಐತಿ ಮನುಷ್ಯನಿಗೆ.
ಅದು ತೋರ್ಸು.
ಮುಟ್ಟು ಆಂಟಿ, ಮುಟ್ಟು.
ಹ್ಮ್ ಮಾಡ್ತೀನಿ.
ಹಾ, ಇದು ಇದು ಅಲ್ಲಿ ನೋಡು, ಸಣ್ಣ ಇಡಿ, ಸಣ್ಣ ಇಡಿ, ಸಣ್ಣ ಇಡಿ.
ನೋಡ್ರಿ ಏಡಿನೂ ಒಲ್ಲ. ಇವ್ ನೋಡ್ತೇನೆ, ಇವ್ನು ಎಷ್ಟು
ಆದ್ರೆ ದೊಡ್ಡ ದೊಡ್ಡ ಸಣ್ಣ ಸಣ್ಣ ಏಡಿ.
ಜಿರ್ಲೆ ಜಿರ್ಲೆ ತಿಂತೀನಿ ಮಾಡ್ಕಿನತ್ತದು.
ಜಿರ್ಲೆ ಅಲ್ಲ ಅದು, ಏಡಿ.
ಏಡಿ ಚೀ.
ಹ್ಞೂ,
ಅದು ಸುತ್ತೋಗೈತಂತದು ಉಲ್ಟಾ ಬಿದ್ಕೊಡುತ್ತೆ.
ಊರಲ್ಲಿದ್ದರೆ ಏಡಿಗಳೆಲ್ಲ ಸಿಗ್ತಾಯಿತ್ತು. ಈ ಮಳೆಗಾಲದಲ್ಲೆಲ್ಲ ಏಡಿಗಳೆಲ್ಲ ಜಾಸ್ತಿ ಜಾಸ್ತಿ ಸಿಗ್ತಾಯಿತ್ತು. ನಾವು ಆ ಟೈಮಿಗೆಲ್ಲ ಊರಿಗೆ ಹೋಗದೇ ಇರೋ ಕಾರಣ ನಮಗೆ ಏಡಿಗಳು ತಿನ್ನೋಕ್ಕೆ ಸಿಗಲ್ಲ. ಇನ್ನು ಇಲ್ಲಿ ಅಂಗಡೀಲಿ ತಗೋಬೋದು, ಆದರೆ ನಾವು ಆ ಏಡಿ ತಿನ್ನಲ್ಲ.
ನೀರ್ ಬಿಟ್ಟಿಯ
ಅದಕ್ಕೋಸ್ಕರ ಇದೊಂದು ಈ ಥರದ್ದು ಏಡಿ ಅಂದರೆ ಊರ ಕಡೆ ಎಲ್ಲ ಇರುತ್ತಲ್ಲ ಈ ಏಡಿ ಒಂದೇ,
ವಾ
ಹಾಕಿ ತುಂಬಿಟ್ಟಾಗ
ಊರೇಡಿ ಒಂದೇ ತಿನ್ನೋದು.
ಅಲ್ಲಿ ಎಡಿ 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 ಎಡಿ.
ಏಡಿ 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 ಮುಟ್ಟು ಮಗನೇ, ಏಡಿ ಮುಟ್ಟು.
ಕವರ್ ಕೊಡು,
ನಾನು
ಕವರ್ ಕೊಡೆ.
ಉಲ್ಟಾ ಉಲ್ಟಾ ವಿಡಿಯೋ ಉಲ್ಟಾ.
ಇದನ್ನು ಆ ಕಡೆ ಈ ಕಡೆ ಹೀಗೆ ಕೈ ಹಿಡ್ದೇ ಹಿಂಗೆ ಅದು ಗಟ್ಟಿಯಾಗಿ ಎತ್ತಿದರೆ ಬಂದ್ಬಿಡುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿ ಸಾಂಬಾರು ಮಾಡಬೇಕು. ಎಲ್ಲ ಕ್ಲೀನ್ ಮಾಡಿಕೊಟ್ರು ನೋಡಿ ಈ ಥರ. ಇನ್ನು ಏಡಿಗೆ ಮಸಾಲೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಆ ಮೀನು ಸಾರಿಗೆ ಮಸಾಲೆ ತೆಗಿತೀವಲ್ಲ ಅದೇ ಥರ ತೆಗೆದ್ರೂ ಬರುತ್ತೆ, ಇಲ್ಲ ಅಂತಂದರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಮಾಡ್ಕೊಂಡ್ರೂ ಚೆನ್ನಾಗಾಗುತ್ತೆ. ಖಾರ ಬೇಕು ಅಂತಂದರೆ ಈ ಮೀನು ಸಾರಿಗೆಲ್ಲ ತೆಗಿತೀವಲ್ಲ ಮಸಾಲೆ ಆ ಥರ ತೆಕ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸ್ವಲ್ಪ ಕಾಯಿ ಜಾಸ್ತಿ ಹಾಕಿ ಮಾಡ್ಕೋಬೇಕು. ನಾನು ಸ್ವಲ್ಪ ಕಾಯಿ ಜಾಸ್ತಿಯೇ ಹಾಕಿದ್ದೀನಿ, ಜಾಸ್ತಿ ಅಂದರೆ ಜಾಸ್ತಿ ಅಲ್ಲ, ಸ್ವಲ್ಪ ಅಷ್ಟೇ ಹಾಕ್ಕೊಂಡು ಇದು ಕುದ್ಮೇಲೆ ಕುದಿ ಬರಬೇಕು ಒಂದು ಐದು ನಿಮಿಷ. ಖಾರ ಎಲ್ಲ ಮಸಾಲೆ ಎಲ್ಲ ಕುದಿ ಬಂದಮೇಲೆ ಆಮೇಲೆ ಏಡಿ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಹೊತ್ತೇ ಬೇಯಬೇಕಾಗುತ್ತೆ, ಅದು ಗಟ್ಟಿ ಇರುತ್ತಲ್ಲ ಅದಕ್ಕೋಸ್ಕರ. ಇನ್ನು ಮಧ್ಯಾಹ್ನದ ಆಯ್ತಲ್ಲ, ಇನ್ನು ಐಸ್ ಕ್ರೀಮ್ ಕೂಡ ತಂದಿದ್ದರು, ಐಸ್ ಕ್ರೀಮ್ ಹಾಕ್ಕೊಡೋಣ ಮಕ್ಕಳಿಗೆ ಅಂತೇಳಿ ಹಾಕ್ಕೊಡ್ತಾ ಇದ್ದೀನಿ. ಐಸ್ ಕ್ರೀಮ್ ಇದ್ಬಿಟ್ರಂತೂ ಎಷ್ಟೊತ್ತು ರಾತ್ರಿ ಅಂದರೆ ರಾತ್ರಿ ಕೊಟ್ಟರು ಎಬ್ಬಿಸಿ ಕೊಟ್ಟಿದ್ರು ತಿಂತಾರೆ, ಬೆಳಿಗ್ಗೆ ಎಬ್ಬಿಸಿ ಕೊಟ್ಟರು ತಿಂತಾರೆ ಮಕ್ಕಳು.
ಇನ್ನೇನು ಚಳಿಗಾಲ ಸ್ಟಾರ್ಟ್ ಆಯ್ತಲ್ಲ, ಇನ್ನೇ ಸ್ವಲ್ಪ ಐಸ್ ಕ್ರೀಮ್ ತರೋದೆಲ್ಲ ಕಡಿಮೆ ಮಾಡೋದಕ್ಕೆ ಹೇಳಬೇಕು. ಇಲ್ಲ ಅಂದರೆ ಹಿಂಗೆ ತರ್ತಾನೇ ಇರ್ತಾರೆ ಅವರು. ಸ್ವಲ್ಪ ತಿಂದು ತಿಂದು ಇವಾಗ ನೈಟೆಲ್ಲ ಐಸ್ ಕ್ರೀಮ್ ಬೇಕು ಅಂತ ಕೇಳಿದರೆ ಕೊಡಬೇಕಾಗತ್ತೆ. ಯಾಕಂದರೆ ಮನೇಲಿ ಐಸ್ ಕ್ರೀಮ್ ಇದೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಕೇಳಿದಾಗ ಕೊಟ್ಟಿಲ್ಲ ಅಂದರೆ ನನ್ನ ಮಗಳು ಹಠ ಮಾಡ್ತಾಳೆ.
Hey.
ನೋಡಿ ಫ್ರೆಂಡ್ಸ್, ನಾನೇ ಇವತ್ತು ಜೋಜೋ ಮಾಡಿಸ್ಬೇಕಂತೆ ಇವಾಗ. ಅದಕ್ಕೆ ಜೋಜೋ ಮಾಡಿಸ್ತಾ ಇದ್ದೀನಿ ಪಾಪುಗೆ. ಪಾಪುಗೆ ಜೋಜೋ ಮಾಡಿಸ್ಬೇಕಂತೆ. ಚಳಿ ಚಳಿ ಆಗ್ತಾಯಿದೆ ಇಲ್ಲಿ ಮಗಳೇ, ಚಳಿ ಆಗ್ತಿದ್ದಲ್ಲ.
Mm. Mm.
ಹಾಂ, ಜೋ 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 ಜೋ. ನಿದ್ದೆ ಬಂತಾ? ನಿದ್ದೆ ಬಂತಾ ಬೇಬಿಗೆ?
Mm.
ನಿದ್ದೆ ಬಂತಾ? ಹೌದಾ? ಗುಡ್ ನೈಟ್ ಹೇಳು ಎಲ್ರಿಗೂ.
Bye,
ಆ good night,
Good night.
good night, bye bye.
Good night. Bye bye.
ಮತ್ತೆ ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.